ಕನ್ನಡದ ಖ್ಯಾತ ನಟ ದಿವಂಗತ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಹಲಗೂರಿನಲ್ಲಿ ಆಚರಿಸಲಾಯಿತು. ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಹಲಗೂರಿನ ಸರ್ಕಲ್ನಲ್ಲಿ ಹಾಗೂ ಹಲಗೂರು ಲಯನ್ಸ್ ಕ್ಲಬ್ನಿಂದ ನಡೆಯುವ ಹಸಿವು ನಿವಾರಣಾ ಕಾರ್ಯಕ್ರಮದಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಸಿದರು. ಪದ್ಮನಾಭ ಅವರು ಮಾತನಾಡಿ, ದಿವಂಗತ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಹಲಗೂರಿನಲ್ಲಿ ಆಚರಿಸಿದ್ದು, ಅವರು ದಾನಶೂರರಾಗಿ ಹಲವಾರು ಜನರಿಗೆ ಸಹಾಯ ಮಾಡಿದ್ದು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಹಲಗೂರು ಗ್ರಾಮದ ರಾಮಯ್ಯ ಅವರ ಕುಟುಂಬದ ಆತ್ಮೀಯರಾಗಿದ್ದು, ರಾಮಯ್ಯ ಕುಟುಂಬದವರು ಈ ಕಾರ್ಯಕ್ರಮ ನಡೆಸಿದ್ದಾರೆ ಎಂದರು.
ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಈ ಹಲಗೂರು ಗ್ರಾಮದಲ್ಲಿ ಆಚರಿಸ್ತಾ ಇದ್ದೀವಿ. ಈ ಪುನೀತ್ ರಾಜ್‌ಕುಮಾರ್ ಅವರು ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಿಲ್ಲ ಅನ್ನೋ ಥರ ಅವರು ದಾನ ಧರ್ಮಗಳನ್ನ ಮಾಡ್ಕೊಂಡ್ಬಂದಿತ್ತು, ಯಾರಿಗೂ ಗೊತ್ತಾಗಿಲ್ಲ. ಅವ್ರು ಸತ್ತ ಮೇಲೆ ಎಲ್ಲರಿಗೂ ಗೊತ್ತಾಗಿದ್ದು. ಅವರ ಪುಣ್ಯ ದಿನದ ಕಾರಣವಾಗಿ ಇದನ್ನು ನಮ್ಮ ಹಲಗೂರಿನ ಎಲ್ಲ ಸಾರ್ವಜನಿಕರು ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಮತ್ತು ಸಾರ್ವಜನಿಕರಿಗೆ ಒಂದು ಉಪಹಾರ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಏರ್ಪಡಿಸಿದ್ದೇವೆ. ಈ ಅವರು HR Krishnaiah ಅವರು ಇದನ್ನು ಆಯೋಜಿಸಿದ್ದಾರೆ. ಕುಮಾರ್ ಅವರ ಕುಟುಂಬದವರಿಗೆ HG ರಾಮಯ್ಯನವರ ಕುಟುಂಬದವರು ತುಂಬ ಆತ್ಮೀಯರಾಗಿದ್ದು, ಆ ಅಭಿಮಾನದಿಂದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಸಾರ್ವಜನಿಕರು ಎಲ್ಲರಿಗೂ ಉಪಹಾರ ವ್ಯವಸ್ಥೆ ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ ಕಿಟ್ಟಿ, ಕೃಷ್ಣಪ್ಪ, ಡಾಕ್ಟರ್ ಶಂಶುದ್ದೀನ್, ಜಯಶಂಕರ, ಪ್ರಕಾಶ್, ಪದ್ಮನಾಭ್, ಸುರೇಶ್ ಹಾಜರಿದ್ದರು.